ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತು ನಾವು ಗುಂಡ್ಲುಪೇಟೆಗೆ ಹೋಗ್ತಾ ಇದ್ದೀವಿ ನಿಮ್ಮ ತೆಣಕಾಮಿಯಿಂದ. ಏನು ಸರ್ ರೋಡೆಲ್ಲ ಈ ಥರ ಇದೆಯಲ್ಲ, ರೋಡೆಲ್ಲ ಈ ಥರ ಇದೆಯಲ್ಲ, ಏನಾಗಬೇಕು, ಎಷ್ಟು ವರ್ಷದಿಂದ ಆಗಬೇಕು ಇವೆಲ್ಲ?
ಇದು ತುಂಬ ದಿವಸದಿಂದ ಆಗಿಲ್ಲ ಸರ್.
ಓಕೆ
ಸಾಮಾನ್ಯವಾಗಿ ಒಂದು ಹತ್ತು ವರ್ಷನೇ ಆಗೋಯ್ತು.
ಓಕೆ.
ಇನ್ನು ರೋಡೆಲ್ಲ ತುಂಬ ಡ್ಯಾಮೇಜ್ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ.
ಯಾರೋ ಇಲ್ಲಿ ಇವಾಗ ಇದನ್ನು ಹೈವೇ ರೋಡ್ ಸ್ಯಾಂಕ್ಷನ್ ಮಾಡಿದ್ರು.
ಓಕೆ.
ಅದಾದಮೇಲೆ ಐದು ವರ್ಷ ಆರು ವರ್ಷದಿಂದ ಏನೂ ಪ್ರೋಗ್ರೆಸ್ಗಳನ್ನೇ ಮಾಡಿಲ್ಲ ಸರ್.
ಹಾಂ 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 ಹಾಂ.
ಇದು ಗುಂಡ್ಲುಪೇಟೆ ಮತ್ತು ಚಾಮರಾಜನಗರ ಒಂದು ಮೂವತ್ತು ಕಿಲೋಮೀಟ್ರು, ಮತ್ತು ಇದು ಊಟಿಗೂ ಹೈವೇ ಮತ್ತು ಚಾಮರಾಜನಗರ ಕೊಯಮತ್ತೂರು ಹೈವೇಗೆ ಜಂಕ್ಷನ್ನು ಸರ್ ಇದು.
ಹಾಂ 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 ಹಾಂ. ಓಕೆ. ಹಾಂ ಹಾಂ ಹಾಂ
ಯಾಕೋ ಆಸಕ್ತಿನೇ ಕೊಟ್ಟಿಲ್ಲ ಯಾರೂ.
ಹಾಂ ಹಾಂ ಹಾಂ
ಏನು ಕಾರಣ ಅನ್ನೋದು ನಮಗೂ ಸರಿಯಾಗಿ ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ತುಂಬ ಡ್ಯಾಮೇಜು ಸರ್. ಈಗೇನೋ ಒಂದು ಮೂರು ಕೋಟಿ ಸ್ಯಾಂಕ್ಷನ್ ಆಗಿ ಬರೀ ಪ್ಯಾಚಿಂಗ್ ಕೆಲಸಕ್ಕೆ ಮೂರು ಕೋಟಿ ಸ್ಯಾಂಕ್ಷನ್ ಆಗಿತ್ತು ಅಂತಿದ್ರು.
ಹಾಂ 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 ಹಾಂ.
ಅದೆಲ್ಲ ಈ ಪ್ಯಾಚಿಂಗ್ಗೆ ಮೂರು ಕೋಟಿ ಮುಗಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಎಲ್ಲಿ ಮಾಡಿದ್ದಾರೆ? ಪ್ಯಾಚಿಂಗೇ ಮಾಡಿಲ್ಲ ನೋಡಿ,
ಪ್ಯಾಚಿಂಗ್ ಆಯ್ ಅದೇ ಒಂದು ಮಧ್ಯ ಮಧ್ಯೆ ಒಂದು ಪ್ಯಾಚು ಒಂದಿಲ್ಲ, ಒಂದು ಹತ್ತು ಪ್ಯಾಚ್ಗೆ ಒಂದು ಪ್ಯಾಚ್ ಮಾಡಿದ್ದಾರೆ.
ಎಲ್ಲಾಗಿದೆ ನೋಡಿ, ಹಾಗೇ ಇಲ್ಲ. ಹಾಂ ಹಾಂ. ಓಕೆ ಓಕೆ.
ಇದಕ್ಕೆ ಮೂರು ಕೋಟಿ ಖರ್ಚು ಮಾಡಿದ್ದಾರೆ ಸರ್.
ಹಾಂ ಓಕೆ ಓಕೆ.
ಮತ್ತು ಈಗೇನೋ ಪುನಃ ಹೊಸ್ದಾಗಿ ಒಂದು ಹತ್ತು ಕೋಟಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅದು ಹತ್ತು ಕೋಟಿನೂ ಬರೀ ಪ್ಯಾಚಿಂಗ್ಗೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ ಹಾಂ ಹಾಂ.
ಯಾವುದೇ ಥರ ಈ ಹೈವೇ ಇದು ಕೆಲಸ ನಡೀತಾ ಇಲ್ಲ.
ಓಕೆ.
ಇದು ಹೈವೇಗೆ ಸೇರಿಸಿದಾರೋ ಅಥವಾ ಲೋಕಲ್ಲು ರಾಜ್ಯ ಹೆದ್ದಾರಿ ಇದೆಯೋ, ಪರ್ಫೆಕ್ಟಾಗಿ ಇನ್ನೂ ಇದು ಆಗಬೇಕು ಸರ್ ಈ ಕೆಲಸ.
ಹಾಂ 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 ಹಾಂ. ಓಕೆ. ಹಾಂ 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 ಹಾಂ. ಅಲ್ಲ, ಯಾಕೆಂದರೆ ರಾಜ್ಯ ಹೆದ್ದಾರಿ ಹೆಂಗಿರಬೇಕು ಆ ಥರ ಇಲ್ವೇ ಇಲ್ವಲ್ಲ ಇದು.
ಹಾಂ ಹಾಂ ಇಲ್ಲ ಇಲ್ಲ, ಅದು ತುಂಬ ಡ್ಯಾಮೇಜ್ ಆಗಿಬಿಟ್ಟಿದೆ ಸರ್. ಈ ರೋಡ್ನಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗಿದೆ.
ಹಾಂ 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 ಹಾಂ. ನೋಡಿ, ಈ ಥರ ಎಲ್ಲ ರೋಡ್ ಇದ್ದರೆ ಹೆಂಗೆ ರೈತರು ಓಡೋಕ್ಕಾಗತ್ತೆ?
ಯಾಕೆಂದರೆ ಈ ಥರ ಇದೆಯಲ್ಲ, ಈ ಕಡೆ ಆ ಕಡೆ ಬಂದ್ಬಿಡ್ತಾರೆ, ಆ ಟೈಮ್ಲಿ ಆಕ್ಸಿಡೆಂಟ್ ಆಗ್ತಾಯಿದೆ.
ಹಾಂ. ಹ್ಞೂ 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 ಹ್ಞೂ.
ತುಂಬ ಡ್ಯಾಮೇಜ್ ಆಗಿದೆ. ಇದನ್ನು ನಮ್ಮಲ್ಲಿ ಈಗ ಜನಪ್ರತಿನಿಧಿಯಾಗಿ ಗೆದ್ದಂಥ ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ ಅವರಾಗಿರ್ಬೋದು ಅಥವಾ ವಿಧಾನಸಭಾ ಕ್ಷೇತ್ರದ ಗಣೇಶ್ ಪ್ರಸಾದ್ ಅವರಾಗಿರ್ಬೋದು, ಹೆಚ್ಚಿನ ಆಸಕ್ತಿ ಕೊಟ್ಟು ಮಾಡಬೇಕು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಯಾಕೋ ಅವ್ರಿಗೂ ಆಸಕ್ತಿ ಕಡಿಮೆ ಇದೆಯೋ ಏನೋ ಎತ್ತಲ ಗೊತ್ತಿಲ್ಲ.
ನೋಡಿ, ಎಲ್ಲ ಹಳ್ಳ ಗುಂಡಿಗಳು ಹೆಂಗಿದೆ ನೋಡಿ.
ಫುಲ್ ಫುಲ್ ಹಳ್ಳ, ತುಂಬ ಡ್ಯಾಮೇಜು.
ಹಾಂ ಹಾಂ ಹಾಂ. ಇದನ್ನ ಹಾಂ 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 ಹಾಂ.
ಚಾಮರಾಜನಗರ ಟು ಗುಂಡ್ಲುಪೇಟೆ ಮೂವತ್ತೈದು ಕಿಲೋಮೀಟ್ರ್ ಅಂತರ ರೋಡು.
ಹ್ಞೂ ಹ್ಞೂ.
ಈ ಒಂದು ಕಿಲೋಮೀಟ್ರು ಚೆನ್ನಾಗಿಲ್ಲ.
Okay okay.
ಸಾಮಾನ್ಯ ಮೂವತ್ತೈದು ಕಿಲೋಮೀಟ್ರಲ್ಲಿ ಒಂದು ಕಿಲೋಮೀಟ್ರು ಚೆನ್ನಾಗಿಲ್ಲ ಸರ್.
ಹಾಂ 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 ಹಾಂ
ಮೂವತ್ತೈದು ಕಿಲೋಮೀಟ್ರ್ ಡ್ಯಾಮೇಜ್ ಇದೆ.
ಹಾಂ ಹಾಂ.
ಹ್ಞೂ
ಹಾಗಾಗಿ ಶೀಘ್ರವಾಗಿ ಮಾಡಬೇಕು ಅಂತೀರಾ?
ಶೀಘ್ರವಾಗಿ ಮಾಡಲೇಬೇಕು ಇದನ್ನು ರಸ್ತೆ.
ಹಾಂ ಹಾಂ
ಇವರು ಮಾಡಲಿಲ್ಲ ಅಂದರೆ ತುಂಬ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ, ಮತ್ತು ಬಹಳ ವೆಹಿಕಲ್ಸ್ಗಳು ಜಾಸ್ತಿ ಓಡಾಡ್ತವೆ.
ಹಾಂ ಹಾಂ. ಹ್ಞೂ ಹ್ಞೂ.
ಯಾಕೋ ಇಚ್ಛಾಶಕ್ತಿ ಕಡಿಮೆ ಆಗಿದೆ.
ಹಾಂ ಹಾಂ
ಇವರು ಈ ಈ ಗ್ಯಾರಂಟಿ ಯೋಜನೆಗಳಿಗೆ ತುಂಬ್ಸೋಕೆ ಆಯ್ತಾ ಇಲ್ಲ ಅನಿಸುತ್ತೆ.
ಹಾಂ ಹಾಂ ಹಾಂ.
ಹಾಗಾಗಿ ಈ ಅಭಿವೃದ್ಧಿ ಕೆಲಸಕ್ಕೆ ಭಾರಿ ಕುಂಠಿತವಾಗ್ಬಿಟ್ಟಿದೆ.
ಓಕೆ.
ನಮ್ಮ ಇಡೀ ನಮ್ಮ ತಾಲೂಕೆ ಈ ಅಭಿವೃದ್ಧಿ ಕೆಲಸಕ್ಕೆ ಮಾತ್ರ ಯಾವುದೇ ಥರದಲ್ಲಿ ಹಣಕಾಸನ್ನು ವ್ಯವಹಾರ ಆಗ್ತಾನೇ ಇಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ.
ಹಾಗಾಗಿ ಬಹಳ ಕುಂಠಿತವಾಗಿದೆ ಸರ್ ಅಭಿವೃದ್ಧಿ ಕೆಲಸ.
ಹಾಂ ಹಾಂ. ತಮ್ಮ ಪರಿಚಯ ನಮ್ಮ ಪರಿಚಯ?
ಆ ನಾವು ಟಿ ಎಸ್ ರಾಜೇಂದ್ರ ಅಂತ, ತೆರಕಣಾಂಬಿ ಗ್ರಾಮ ಇದೆ, ಒಳ್ಳೆ ಹೋಬಳಿ ಕೇಂದ್ರ.
ಓಕೆ. ಹಾಂ ಹಾಂ
ಅಲ್ಲೂ ಕೂಡ ಯಾವುದೇ ಥರ ಅಭಿವೃದ್ಧಿ ಕೆಲಸಗಳೆಲ್ಲ ಬಹಳ ಕುಂಠಿತವಾಗ್ಬಿಟ್ಟಿದೆ ಸರ್.
ಓಕೆ ಓಕೆ
ಹಾಗಾಗಿ ನೀವು ಒಳ್ಳೆ ನೀವು ಒಂದು ಪ್ರಚಾರವನ್ನು ಮಾಡಿ ನಮಗೆ ಇದು ಶೀಘ್ರವಾಗಿ ರೋಡುಗಳು ಆಗಬೇಕಾಗಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ sir.
ಓಕೆ okay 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 thank you.
Okay sir.